ಅಸ್ಲಾಂಕುಮ್ ರಹಮತುಲ್ಲಿ ಬರಕಾತು ಎಲ್ಲರಿಗೂ ನನ್ನ ನಮಸ್ಕಾರ ನಾನು ಆಫ್ರೀನ್ ಖಾನ್ ಸಾಮಾಜಿಕ ಹೋರಾಟಗಾರ್ತಿ ಮತ್ತು ರಾಜಕಾರಣಿ ಅಂತಲೂ ಹೇಳಬಹುದು ಇವತ್ತು ವಿಡಿಯೋ ಮಾಡುವ ಕಾರಣ ಏನಂತ ಹೇಳಿದರೆ ಕಪಿ ನನ್ನ ಮಗ ಪುನೀತ್ ಕೆರೆಹಳ್ಳಿ ಒಂದು ಪ್ರಶ್ನೆ ಮಾಡ್ತಾನೆ ಏ ಜಮೀರ್ ಅಹಮದ್ ಖಾನ್ ನಿಮ್ಮಲ್ಲ ಬಣ್ಣ ಏನು ಗೊತ್ತಾ ಅಂತ ಕಿತ್ತೋಗಿರೋ ಕಮಂಗಿ ನನ್ನ ಮಗನೇ ನಮ್ಮಲ್ಲ ಹಾಗೆ ಪ್ರಶ್ನೆ ಮಾಡೋ ನಮ್ಮಲ್ಲ ಬಗ್ಗೆ ಬಣ್ಣ ಇರೋ ಪ್ರಶ್ನೆ ಮಾಡೋ ಅಷ್ಟು ತಾಕತ್ತು ಅಷ್ಟು ದೊಡ್ಡವ್ರು ನೀನು ಆಗಿಲ್ಲ ಇನ್ನು ನೀನು ಆಗೋದು ಇಲ್ಲ ಈಗಲ್ಲ ಏಳು ಜನ್ಮ ತಗೊಂಡ್ರು ಆಗಲ್ಲ ನಿನಗೆ ವಾಯು ಬಣ್ಣ ಏನಂತ ಗೊತ್ತಿದೆಯಾ ಜಲ ಬಣ್ಣ ಏನಂತ ಗೊತ್ತಿದೆಯಾ ನಮಗಿರುವ ಭಕ್ತಿ ನಮ್ಮಲ್ಲ ಮೇಲೆ ನಮಗೆ ಗೊತ್ತು ನಮ್ಮೆಲ್ಲ ಯಾವ ಥರ ಇದ್ದಾರೆ ಏನಂತ ನಾವು ಅದಕ್ಕೋಸ್ಕರ ಒಂದು ಯಾವುದೇ ಒಂದು ಬುತ್ತವನ್ನು ಮಾಡಿಲ್ಲ ಅದಕ್ಕೇನೆ ಅಲ್ಲಾಹ್ ಅಂತ ಹೇಳೋದು ಅಲ್ಲಾ ಏಕ್ ಹೆ ಕ ರಸೂಲ್ ಏಕ್ ಹೆ ಅರ್ಥ ಆಯ್ತಾ ಅದಕ್ಕೇನೆ ಹೇಳೋದು ಮುಸಲ್ಮಾನ್ ಅಂತ ನೀನ್ ಕೇಳತೀಯ ಅಲ್ಲ ಆ ಅರಬ್ಬಿಕ್ ಕಂಟ್ರಿ ಅರಬ್ಬಿಕ್ ತುರ್ಕಾ ಗಿರ್ಕಾ ಅಂತ ನಿನಗೆ ಏನೇನ್ ಬೇಕೋ ಮಾತಾಡ್ಕೊಳು ಕಿತ್ತೋಗಿರೋ ನನ್ನ ಮಗನೇ ಜಮೀರ್ ಅಹಮದ್ ಖಾನ್ಗೆ ನೀನ್ ಎಷ್ಟು ಪ್ರಶ್ನೆ ಮಾಡ್ಬೇಕೋ ಮಾಡ್ಕೊ ಡೈರೆಕ್ಟ್ ಅವ್ರ ಹೆಸರು ತಗೊಂಡು ಅವ್ರಿಗೆ ನೀನ್ ಸವಾಲ್ ಮಾಡು ನೀನ್ ಯಾರು ಬೇಡ ಅಂತ ಹೇಳಲ್ಲ ಯಾಕಂದರೆ ನೀನು ಇಬ್ಬರ ಜಗಳ ಮೂರನೆಯವನ ಲಾಭ ನೋಡ್ತಾ ಇರೋದು ನೀನು ಅರ್ಥ ಆಯ್ತಾ ಗೌಡ್ರ ಫ್ಯಾಮ್ಲಿ ಬಗ್ಗೆ ನಿನಗೆ ಕಾಳಜಿ ಇದೆಯೋ ಇಲ್ಲೋ ಗೌರವ ಇದೆಯೋ ಇಲ್ಲೋ ನನಗಂತೂ ಗೊತ್ತಿಲ್ಲ ಆದರೆ ನಮಗೆ ಅಪಾರವಾದ ಗೌರವ ಗೌಡ್ರ ಫ್ಯಾಮ್ಲಿ ಬಗ್ಗೆ ಇದೆ ಕುಮಾರಣ್ಣ ಬಗ್ಗೆ ಇದೆ ಅಪ್ಪಾಜಿ ದೇವೇಗೌಡ ಅಪ್ಪಾಜಿ ಬಗ್ಗೆ ಇದೆ ಯಾಕಂದರೆ ಆ ಪಕ್ಷದಲ್ಲೇ ನಾನು ಬೆಳೆದಿದ್ದು ಮತ್ತೆ ಯಾವುದೋ ಒಂದು ಕಾರಣಗಳಿಂದ ಹೊರಗಡೆ ಬಂದಿದೆ ಮತ್ತೆ ಆ ಪಕ್ಷಕ್ಕೆ ನಾನು ಸೇರ್ಕೊಂಡಿದ್ದೀನಿ ಆಯ್ತಾ ಚುನಾವಣೆ ಸಂದರ್ಭದಲ್ಲಿ ನಾವು ಪಟ್ಟಿರೋ ಕಷ್ಟ ನಮಗ್ ಗೊತ್ತು ನಾವು ಪಟ್ಟಿರೋ ಶ್ರಮ ನಮಗ್ ಗೊತ್ತು ಯಾಕೆ ನಮ್ಮ ಒಂದು ಮುಸಲ್ಮಾನರ ಸಮಾಜದ ಬಗ್ಗೆ ಒಂದು ಅವ್ರಿಗೆ ಏನಿದ್ಯೋ ಆ ಡೌಟ್ಗಳನ್ನ ನಾವು ಹೊರಗಡೆ ತಗೊಳ್ಬೇಕಂತ ನಾವು ಮಾಡ್ಕೊಂಡು ನಾವು ಕಷ್ಟಪಟ್ಟು ಏನೇನೋ ಮಾಡ್ತಾ ಇದೀವಿ ಸಹಜ ಚುನಾವಣೆ ಸಂದರ್ಭದಲ್ಲಿ ಅವರವರು ಅಭ್ಯರ್ಥಿ ಪರವಾಗಿ ಮಾತಾಡ್ತಾರೆ ಆ ಪಕ್ಷದವರು ಆದ್ರೆ ಜಮೀರ್ ಅಹಮದ್ ಖಾನ್ ಅವರು ಮಿತಿ ಮೀರಿ ಮಾತಾಡಿರೋದು ಅದು ನಮಗೂ ಮನ್ಸಿಗೆ ನೋವು ತಂದಿದೆ ಅದ್ರ ಬಗ್ಗೆ ನಾವು ನಾವು ಧಿಕ್ಕರಿಸ್ತೀವಿ ಆಯ್ತಾ ನಮ್ಗುನು ಯಾವ್ದು ಯಾವ ತರಾನು ನಮ್ಗೆ ಅವ್ರ ಬಗ್ಗೆ ಇವ್ರು ಈ ತರ ಮಾತಾಡಿದಾರಂತ ನಮ್ಗೆ ಒಳ್ಳೇದನ್ಸ್ತಾ ಇಲ್ಲ ಅವ್ರು ಮಾತಾಡಿದ್ದು ತಪ್ಪು ನೂರಕ ನೂರ್ ತಪ್ಪು ಮಾತಾಡಿರೋದು ಯಾಕಂದ್ರೆ ಸಂವಿಧಾನ ನಮ್ಗೆ ಯಾವುದೇ ಹಕ್ಕನ್ನು ಕೊಟ್ಟಿಲ್ಲ ಬೇರೆಯವರ ಬಣ್ಣದ ಬಗ್ಗೆ ಮಾತನಾಡಲು ಮತ್ತೆ ಗೌಡ್ರ ನಮ್ಮ ಅಪ್ಪಾಜಿ ದೇವೇಗೌಡ್ರ ಕುಟುಂಬನೇ ಖರೀದಿಸ್ತೀವಿ ಅನ್ನೋ ಮಾತು ಹೇಳಿರೋದು ಅದು ತುಂಬ ಅಂದ್ರು ತುಂಬ ದೊಡ್ಡ ಮಟ್ಟದಲ್ಲಿ ತಪ್ಪು ಮಾತು ಮಾತಾಡಿರೋದು ಅದನ್ನು ನಾವು ಒಪ್ಕೊಳ್ತಾ ಇದ್ದೀವಿ ಆಯ್ತಾ ಆದ್ರೆ ಇದ್ರೆಲ್ಲ ಮಧ್ಯದಲ್ಲಿ ನೀನು ಅಲ್ಲಾಗೆ ತಗೊಂಡು ಬರ್ತಾ ಇದೆಯಲ್ಲ ಆ ಕಿತ್ತೋಗಿರೋನೆ ನಿನಗೆ ದುಡ್ಕೊಂಡು ತಿನ್ನಕ್ಕೆ ನಿನಗೆ ಯೋಗ್ಯತೆ ಇಲ್ಲ ಅದಕ್ಕೋಸ್ಕರ ಯಾವುದೇ ಒಂದು ಏನಾದ್ರೂ ಬರ್ಲಿ ಆ ಟಾಪಿಕ್ ಮೇಲೆ ನಾನು ಮಾತಾಡಿ ಪೊಲೀಸ್ ಅವ್ರ ಕೈಗೆ ಸಿಕ್ಕಾಕೊಂಡು ಹೋಗಿ ಸರ್ಕಾರ ಕೊಡೋದು ಬಿಟ್ಟಿ ಊಟನ ತಿನ್ನೋಣ ಅನ್ಕೊಂಡಿದ್ಯಾ ಅಷ್ಟೇ ನಿಂದು ಬೇರೆ ಏನೂ ಇಲ್ಲ ಕುಮಾರನ ಬಗ್ಗೆ ನಿನಗೆ ಅಷ್ಟು ಕಾಳಜಿ ಇರ್ತಾ ಇದ್ರೆ ಅವ್ರ ಮೇಲೆ ನಿನಗೆ ಗೌರವ ಇರ್ತಾ ಇದ್ರೆ ಡೈರೆಕ್ಟ್ ಹೋಗಿ ಜಮೀರ್ ಅಹಮದ್ ಜಮೀರ್ ಅಹ್ಮದ್ ಖಾನ್ ಅವ್ರ ಮನೆ ಮುಂದೆ ನಿಂತ್ಕೊಂಡು ನೀನು ಪ್ರೊಟೆಸ್ಟ್ ಮಾಡ್ತಾ ಇದ್ದೆ ಅಲ್ಲೋಗಿ ಸವಾಲ್ ಮಾಡ್ತಾ ಇದ್ದೆ ಅದನ್ನ ಬಿಟ್ಟು ಎಲ್ಲ ಒಂದ್ ಕಡೆ ಕುತ್ಕೊಂಡು ವಿಡಿಯೋ ಮಾಡಿ ಅಲ್ಲಿ ನೀನು ಆ ಟಾಪಿಕ್ ಮಾತಾಡ್ತಾ ಇಲ್ಲ ಬೇರೆ ಟಾಪಿಕ್ ಅಲ್ಲಿ ಎತ್ತಿ ಎತ್ತಿ ನಮ್ಗೆ ಕೇಳ್ತಾ ಇದ್ದಲ್ಲ ಪದೇ ಪದೇ ಪ್ರಶ್ನೆ ಮಾಡ್ತಾ ಇದ್ದಲ್ಲ ಅಲ್ಲಾಹ ಬಣ್ಣ ಹೇಳು ಅಲ್ಲಾ ಬಣ್ಣ ಹೇಳು ಅಂತ ಏ ಯಾಕಮಗಿ ನನ್ ಮಗನೆ ನೀನು ಉಸಿರು ತಗೊಳ್ತಾ ಇದೆಯಲ್ಲ ಉಸಿರಾಡ್ತಾ ಇದೆಯಲ್ಲ ಆ ಉಸಿರು ಬಣ್ಣ ಹೇಳು ಗೊತ್ತಾ ನಿನ್ಗೆ ಹೇಗಿರುತ್ತಂತ ಅಂತ ಉಸಿರು ಬಣ್ಣ ಗಾಳಿ ಅರ್ಥ ಆಯ್ತಾ ಅದ್ರ ಬಣ್ಣ ತಿಳಿಸು ನೀರು ಯಾವ ಥರ ತಗೊಳ್ತೀರೋ ಆ ಬಣ್ಣದಲ್ಲಿ ಬದಲಾಗುತ್ತೆ ಅದಕ್ಕೊಂದು ಬಣ್ಣ ಇದೆಯಾ ಹೇಳು ಒಂದು ಬಣ್ಣ ಇದ್ರೆ ಹೇಳು ಒಪ್ಕೊಳ್ಳೋಣ ಅಂತೆ ಹಾ ನೀನ್ ಹೇಳ್ತೇವಲ್ಲ ಬಣ್ಣ ಹೇಳಿ ಬಣ್ಣ ಹೇಳಿ ತುರ್ಕ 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 ಅಂತೆಲ್ಲ ತುರ್ಕುರನ್ನ ಕಂಡ್ರೆ ನಿನಗೇನಕ್ಕೋ ಅಷ್ಟು ಉರಿ ನಾವು ತುರ್ಕುರಾ ಅಂತ ಹೇಳಕ್ಕೆ ನಿನಗೆ ಯೋಗ್ಯತೆ ಇಲ್ಲ ಅದಕ್ಕೆ ತುರ್ಕುರು ಅಂತೀಯ ತುರ್ಕುರು ನಿನಗೆ ಎಲ್ಲೋ ಏನೋ ಮಾಡಿದ್ದಾರೆ ಅದಕ್ಕೋಸ್ಕರ ಅಷ್ಟು ಹೊಟ್ಟೆ ಕಿಚ್ಚು ಇನ್ನೊಂದು ಮಾತು ಹೇಳ್ತೀನಿ ಇಬ್ಬರ ಜಗಳ ಮೂರನೆಯವನ ಲಾಭ ಈಗಾದೆ ಮಾತನ್ನು ನೀನು ನಾನು ಉಪಯೋಗಿಸ್ಕೊಂಡು ನನ್ನ ಲಾಭ ಪಡ್ಕೊಂಡ್ತೀನಿ ಅಂದ್ಕೊಂಡ್ಬೇಡ ಆಯ್ತಾ ನೀನು ಮಾಡ್ತಾ ಇರೋದು ಲಾಭಕ್ಕೋಸ್ಕರ ಅಲ್ಲ ಬಿಟ್ಟಿ ಊಟ ತಿನ್ನಕ್ಕೋಸ್ಕರ ನೀನು ಯೋಗ್ಯತೆ ಇಲ್ಲ ಪಿಂಪ್ ನನ್ನ ಮಗನೆ ನೀನು ನಿನಗೆ ಬಂದ್ಬಿಟ್ಟು ನಾವು ಅಲ್ಲ ಬಣ್ಣ ಹೇಳಬೇಕಾ ಹುಷಾರ್ ಇನ್ಮೇಲೆ ಮುಸಲ್ಮಾನ್ ಮಧ್ಯದಲ್ಲಿ ಬಂದು ಅವ್ರ ಜಾತಿ ಬಗ್ಗೆ ಆಗ್ಲಿ ಧರ್ಮದ ಬಗ್ಗೆ ಆಗ್ಲಿ ಅವ್ರ ಹುಷಾರ್ ನಿನ್ಗೆ ನೀನ್ ಹೇಳ್ತಾ ಇದ್ದೀನಿ ಅತಿ ಜಾಸ್ತಿ ನೀನ್ ಮಾತಾಡ್ತಾ ಇದ್ಯಾ ಆಯ್ತಾ ಕುಮಾರಣ್ಣ ಬಗ್ಗೆ ನಮ್ಗೂನು ಇದೆ ಗೌರವ ಅತಿ ಜಾಸ್ತಿ ನಿನಗಿಂತ ಜಾಸ್ತಿ ಗೌರವ ಇದೆ ಅವ್ರ ಮೇಲೆ ಗೌರವ ಇರೋದಕ್ಕೋಸ್ಕರನೇ ಪಕ್ಷ ಬಿಟ್ಟು ಬೇರೆ ಪಕ್ಷ ಮತ್ತೆ ಆ ಪಕ್ಷಕ್ಕೆ ನಾವು ಮರಳಿ ಬಂದಿದ್ದೀವಿ ಯಾಕೆ ಅವ್ರಿಗೆ ಮುಸಲ್ಮಾನರ ಬಗ್ಗೆ ಇರೋ ಕಾಳಜಿ ಅವ್ರಿಗಿರೋ ಗೌರವ ಉಳಿಸ್ಕೊಳ್ಳೋಣ ಅಂತ ಆಯ್ತಾ ನೀನಂತ ಕಿತ್ತೋಗಿರೋ ನನ್ನ ಮಕ್ಳು ಬಂದ್ಬಿಟ್ಟು ನಮ್ಮ ಮಧ್ಯದಲ್ಲಿ ತಂದಿಕ್ಕೋ ಕೆಲಸ ಮಾಡ್ತೀರಾ ಇಲ್ದಿದ್ದನ್ನ ಇನ್ನೊಮ್ಮೆ ನೀನ್ ಏನಾದ್ರು ನಮ್ ಧರ್ಮದ ಬಗ್ಗೆ ನಮ್ ಜಾತಿ ಬಗ್ಗೆ ನಮ್ಮ ಅಲ್ಲಹ ಬಗ್ಗೆ ಯಾವುದೇ ಕೆಟ್ಟದ್ ಮಾತು ಮಾತಾಡಿದ್ರೆ ನೀನು ಅರೆಸ್ಟ್ ಆಗಿ ಹೋಗ್ಬಿಟ್ಟು ಬಿಟ್ಟಿ ಊಟ ತಿನ್ನಕಂತೂ ಆಗಲ್ಲ ನೀನೆಲ್ಲೋ ಒಂದು ಕಡೆ ಸೇರ್ಕೊಂಡು ಮೆಂಟ್ಲ್ ನನ್ನ ಮಗ ಅಂತ ತೊಗೊಂಡೋಗಿ ಮೆಂಟ್ಲ್ ಅಲ್ಲಿ ಸೇರಿಸಿ ಇಲ್ದಿದ್ದೆಲ್ಲ ನಿನಗೆ ಶಿಕ್ಷೆ ಕೊಡಬೇಕು ಆ ಕೆಲಸ ಬಿಡ್ತೀವಿ ನಾವು ಇದನ್ನ ನೀನು ನಿನ್ನ ಇಟ್ಕೋ ಮತ್ತೆ ಇನ್ನೊಮ್ಮೆ ನಾನು ಇನ್ನೊಂದು ಮಾತು ಹೇಳ್ತೀನಿ ತಮ್ಮ ತಮ್ಮ ಅಭ್ಯರ್ಥಿಗಳ ಪರವಾಗಿ ಪ್ರತಿಯೊಂದು ರಾಜಕಾರಣಿಗಳು ಮಾತಾಡ್ತಾರೆ ಏನು ನಮಗೆ ಮತಗಳು ಜಾಸ್ತಿ ಬರಲಿ ಅಂತ ಒಪ್ಕೊಳ್ತೀವಿ ಆದರೆ ಅದೇ ಇದರಲ್ಲಿ ಬಂದ್ಬಿಟ್ಟು ಒಂದು ಅಭ್ಯರ್ಥಿ ಪರವಾಗಿ ಮಾತಾಡುವಾಗ ನಾವು ಯೋಚನೆ ಮಾಡಬೇಕು ಮುಂದೆ ಇರೋರ ಬಗ್ಗೆ ನಾವು ಯಾವ ಥರ ಮಾತಾಡ್ತಾಯಿದ್ದೀವಿ ಯಾವ ಪ್ರಕಾರ ಮಾತಾಡ್ತಾ ಇದ್ದೀವಿ ಅಂತ ಜಮೀರ್ ಅಹಮದ್ ಖಾನ್ರವ್ರಿಗೆ ನಾವು ತುಂಬ ಗೌರವ ಕೊಡ್ತಾ ಇದ್ರಿ ಯಾಕಂದರೆ ಮುಸಲ್ಮಾನ್ ಸಮಾಜಕ್ಕೆ ಒಂದು ದೊಡ್ಡ ಲೀಡ್ರ್ ಅವಶ್ಯಕತೆ ಇತ್ತು ಆ ಇದ್ದಾರೆ ಇವರಿದ್ದಾರೆ ಆಗ್ತಾರೆ ಅಂತ ಇದೆ ಆದರೆ ಇವರು ಮಾತಾಡಿರೋ ಮಾತುಗಳಲ್ಲಿ ನಮ್ಮ ಕುಮಾರಣ್ಣ ಆಗಲಿ ನಮ್ಮ ಅಪ್ಪಾಜಿ ದೇವೇಗೌಡರು ಆಗಲಿ ಅವ್ರ ಮನ್ಸಿಗೆ ತುಂಬಾ ನೋವು ತಂದಿಕ್ಕಿದ್ದಾರೆ ಅದಕ್ಕೋಸ್ಕರ ನಾನೇನ್ ಹೇಳ್ತೀನಿ ಇಂಥ ನನ್ನ ಮಕ್ಕಳನ್ನ ಯಾವುದೇ ಅವಕಾಶ ಕೊಡಬೇಡಿ ನಾನು ನಮ್ಮ ಕಾನೂನಿನ ನಮ್ಮ ಕರ್ನಾಟಕ ಸರ್ಕಾರ ಪೊಲೀಸ್ ಅಧಿಕಾರಿಗಳಲ್ಲಿ ನಾನು ಮನವಿ ಏನಂತ ಹೇಳಿದ್ರೆ ಇಂಥವ್ರನ್ನ ಇಂಥ ವಿಡಿಯೋ ಮಾಡಿದ ತಕ್ಷಣ ತಕ್ಷಣವೇ ಬೇರೆ ಅವರು ನಿಮ್ಮವರೆಗೂ ತಗೊಂಡು ಬಂದು ಅದನ್ನ ಕಂಪ್ಲೇಂಟ್ ಕೊಡೋಕ್ಕಿಂತ ಮುಂಚೆ ನೀವು ಸ್ಟೆಪ್ ತಗೊಂಡು ಇಂಥ ನನ್ನ ಮಕ್ಕಳನ್ನ ಏನಾದರೂ ಒಂದು ಪಾಠ ಕಳಿಸಿ ಇಲ್ಲಾಂದ್ರೆ ಈ ನನ್ ಮಕ್ಳು ಏನ್ ಮಾಡ್ತಾರೆ ಸ್ವಲ್ಪ ಆಗೋದನ್ನ ಇಷ್ಟು ಮಾಡ್ತಾರೆ ಚಿಂಗಾರಿಕ್ಕೂ ಅಂಗಾರ ಲಗೈಜಸ್ ಅಂತಾರಲ್ಲ ಆತರ ಅಂಗಾರ ಹಾಕ್ತಾರೆ ಇವರು ಆ ಅಂಗಾರ ಹಾಕಕ್ ಕೊಡಬೇಡಿ ಆ ಮತ್ತೆ ಈ ಕಿತ್ತೋಗಿರೋನು ಪುನೀತ್ ಕೆರೆ ಹಳ್ಳಿ ಇದನ್ನಲ್ಲ ಇವನು ಅತಿ ಜಾಸ್ತಿ ಮಾಡ್ತವನೇ ಮುಸಲ್ಮಾನರು ಮುಸಲ್ಮಾನ್ರು ಯಾವತ್ತಾದ್ರೂ ನೀನು ಒಳ್ಳೇದಾದ್ರೂ ಮಾತಾಡಿದ್ಯಾ ಆಯ್ತು ತಗೊಳ್ಳೋಣ ಬಿಡಪ್ಪ ನೀನ್ ಚುನಾವಣೆ ನಡೀತಾ ಇತ್ತಲ್ಲ ಕುಮಾರನ ಬಗ್ಗೆ ಅಷ್ಟು ಪ್ರೀತಿ ಗೌರವ ಇರ್ತಾ ಇದ್ರೆ ಅವ್ರ ಪರವಾಗಿ ಮಾತಾಡ್ಬೇಕಾಗಿತ್ತು ನಿಖಿಲ್ ಕುಮಾರಸ್ವಾಮಿ ಅವ್ರ ಪರವಾಗಿ ಮತಯಾಚನೆ ಮಾಡಬೇಕಾಗಿತ್ತು ಆಯ್ತಂತ ಇದೀವಿ ಅವಾಗ ನೀನ್ ಬಾಯಿ ಬಂದಿಲ್ಲ ಮಾತಾಡಕ್ಕೋಸ್ಕರ ಆದ್ರೆ ನೀನು ಇದ್ರೆಲ್ಲ ಮಧ್ಯದಲ್ಲಿ ನಮ್ಮ ಅಲ್ಲಹ ಬಗ್ಗೆ ಬಂದು ನೀನು ನಿಗ್ತಾ ಇದೆಯಲ್ಲ ನಮ್ಮ ಧರ್ಮದ ಬಗ್ಗೆ ಅದು ತುಂಬಾ ದೊಡ್ಡ ತಪ್ಪು ಮಾಡಿದ್ಯಾ ನೀನು ಹುಷಾರ್ ಇನ್ ಮೇಲೆ ಯಾವುದೇ ಕಾರಣಕ್ಕೂ ನಮ್ ಸುದ್ದಿವರೆಗೂ ಬರಬಾರದು ನೀನು ಇಷ್ಟು ಹೇಳಿ ನಾನು ನನ್ನ ಮಾತನ್ನ ಮುಗಿಸ್ತೀನಿ ಕ್ಷಣ ಕ್ಷಣದ ಮಾಹಿತಿಗಾಗಿ ನೋಡ್ತಾ ಇರಿ ನೇಷನ್ ನ್ಯೂಸ್ ಕಾಮೆಂಟ್ ಮಾಡಿ ಲೈಕ್ ಮತ್ತು ಶೇರ್ ಮಾಡಿ